ನಮಸ್ತೆ ಎಲ್ಲ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ಭಕ್ತರಿಗೆ ಶ್ರೀ ಕ್ಷೇತ್ರ ಉಗರಗೋಳ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ವೈಟಿ ಚಾನೆಲ್ಗೆ ಸ್ವಾಗತ ಸುಸ್ವಾಗತ.
ಶ್ರೀ ಕ್ಷೇತ್ರ ಉಗರಗೋಳ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಯಲ್ಲಮ್ಮನಗುಡ್ಡ ಇತಿಹಾಸ ಮತ್ತು ಕಥೆ. ಕರ್ನಾಟಕ ರಾಜ್ಯದ ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಉಗರಗೋಳ ಯಲ್ಲಮ್ಮನಗುಡ್ಡದಲ್ಲಿ ನೆಲೆಸಿರುವ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ದೇವಸ್ಥಾನವು ದಕ್ಷಿಣ ಭಾರತದ ಅತ್ಯಂತ ಪವಿತ್ರ ಮತ್ತು ಪ್ರಸಿದ್ಧ ಶಕ್ತಿಪೀಠಗಳಲ್ಲಿ ಒಂದಾಗಿದೆ. ಈ ಕ್ಷೇತ್ರವು ಸಾವಿರಾರು ವರ್ಷಗಳ ಇತಿಹಾಸ, ಪೌರಾಣಿಕ ಹಿನ್ನೆಲೆ ಹಾಗೂ ಭಕ್ತರ ಅಪಾರ ನಂಬಿಕೆಯಿಂದ ಪ್ರಸಿದ್ಧಿಯಾಗಿದೆ. ಪೌರಾಣಿಕ ಹಿನ್ನೆಲೆ. ಪುರಾಣಗಳ ಪ್ರಕಾರ ರೇಣುಕಾದೇವಿಯು ಮಹರ್ಷಿ ಜಮದಗ್ನಿಯ ಪತ್ನಿ ಹಾಗೂ ಪರಶುರಾಮನ ತಾಯಿ. ರೇಣುಕಾ ಅತ್ಯಂತ ಪತಿವ್ರತೆ, ಶೀಲವಂತಿ ಮತ್ತು ತಪಸ್ವಿನಿಯಾಗಿದ್ದಳು. ಪ್ರತಿದಿನ ನದಿಯಿಂದ ಮಣ್ಣಿನ ಕುಂಡವನ್ನು ನಿರ್ಮಿಸಿ ನೀರು ತಂದು ಅದರಲ್ಲಿ ದೀಪವಿಟ್ಟು ಪೂಜೆ ಮಾಡುತ್ತಿದ್ದಳು ಎಂಬ ಕಥೆ ಪ್ರಸಿದ್ಧವಾಗಿದೆ. ಅವಳ ಶುದ್ಧತೆ ಮತ್ತು ತಪಸ್ಸಿನಿಂದ ಆ ಕುಂಡವು ಗಟ್ಟಿಯಾಗುತ್ತಿತ್ತು ಎಂದು ನಂಬಲಾಗುತ್ತದೆ. ಒಂದು ದಿನ ಅಚಾನಕವಾಗಿ ಅವಳ ಮನಸ್ಸಿನಲ್ಲಿ ಕ್ಷಣಿಕವಾಗಿ ಚ್ಯುತಿ ಉಂಟಾಯಿತು ಎನ್ನಲಾಗುತ್ತದೆ. ಇದರಿಂದ ಕೋಪಗೊಂಡ ಜಮದಗ್ನಿ ಋಷಿ ತನ್ನ ಪುತ್ರರಿಗೆ ತಾಯಿಯನ್ನು ಸಂಹರಿಸಲು ಆದೇಶಿಸಿದನು. ಎಲ್ಲರೂ ನಿರಾಕರಿಸಿದರೂ ತಂದೆಯ ಆಜ್ಞೆಗೆ ವಿಧೇಯನಾದ ಪರಶುರಾಮನು ತಾಯಿಯ ಶಿರಚ್ಛೇದ ಮಾಡಿದನು. ಬಳಿಕ ತಂದೆಯ ಕೃಪೆಯಿಂದ ರೇಣುಕೆಯು ಪುನರ್ಜೀವನ ಪಡೆದಳು. ಆದರೆ ಆ ಬಳಿಕ ಅವಳು ಲೋಕಮಾತೆಯಾಗಿ ಶಕ್ತಿದೇವತೆಯ ರೂಪದಲ್ಲಿ ಯಲ್ಲಮ್ಮನಗುಡ್ಡದಲ್ಲಿ ವಾಸವಿದ್ದಾಳೆ ಎಂಬ ನಂಬಿಕೆಯಿದೆ. ಆಗಿನಿಂದಲೇ ಅವಳು ಯಲ್ಲಮ್ಮ ಎಂದು ಪ್ರಸಿದ್ಧಳಾದಳು.
ಈಗ ಮುಂದೆ ಬರುವ ಬಣದ ಹುಣ್ಣಿಮೆಯ ಪ್ರಯುಕ್ತ ಎಲ್ಲ ಕುಂಕುಮ ಭಂಡಾರದ ಅಂಗಡಿಗಳು ಬಣದ ಹುಣ್ಣಿಮೆಗೆ ಸಜ್ಜಾಗಿವೆ. ಬನದ ಹುಣ್ಣಿಮೆಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ನಡೆಯು ಜಾತ್ರೆಯಾಗಿದೆ. ಆದಕಾರಣ ನಾವು ಬರುವ ಭಕ್ತರಿಗೆ ತಿಳಿಸುವುದು ಏನೆಂದರೆ ಬರುವ ಭಕ್ತರು ತಮ್ಮ ವಾಹನವನ್ನು ನಿಧಾನವಾಗಿ ಚಲಿಸಿಕೊಂಡು ಬರಬೇಕಂತ ವಿನಂತಿ. ಹಾಗೂ ಅಮ್ಮನವರಿಗೆ ತಮ್ಮ ಕೈಯಿಂದ ಮಾಡಿದ ಕಡುಬು, ಅನ್ನ ಸಾರು, ಬದನೇಕಾಯಿ ಪಲ್ಲೆ ಕಾಯಿ ಪಲಿಗಳನ್ನು ಪರಡಿಯಲ್ಲಿ ಇಟ್ಟು ಅಮ್ಮನವರಿಗೆ ಕರ್ಪೂರ ಹಚ್ಚಿ ಜೋಗತಿಯರು ಜೋಗ ಪದವನ್ನು ಹಾಕುತ್ತಾರೆ. ಇದುವೇ ಅಮ್ಮನಿಗೆ ಬಹಳ ಇಷ್ಟ. ಉಧೋ ಉಧೋ ಯಲ್ಲಮ್ಮ ದೇವಿಯ ಸನ್ನಿಧಿಯಲ್ಲಿ ಇಂದು ಶುಭ ಮಂಗಳವಾರದಂದು ಭಾವನ ಸವದತ್ತಿಯ ಭಕ್ತರು ಆಗಮಿಸಿ ಪರಡಿ ತುಂಬಿದ ಸಂದರ್ಭ. ಉಧೋ ಉಧೋ ಯಲ್ಲಮ್ಮ.
ದೇವಿಯ ಮಹಿಮೆ. ಯಲ್ಲಮ್ಮ ದೇವಿಯನ್ನು ಜನರು ದುಃಖ ನಿವಾರಿಣಿ, ರೋಗಹರಿಣಿ ಹಾಗೂ ಕಷ್ಟ ಪರಿಹಾರಕ ದೇವಿಯೆಂದು ಭಕ್ತಿಯಿಂದ ಆರಾಧಿಸುತ್ತಾರೆ. ವಿಶೇಷವಾಗಿ ಸಂತಾನ ಭಾಗ್ಯ, ಆರೋಗ್ಯ, ಮನೋಶಾಂತಿ ಹಾಗೂ ಕುಟುಂಬ ಸುಖಕ್ಕಾಗಿ ಭಕ್ತರು ಇಲ್ಲಿ ಹರಕೆ ಹೊರುತ್ತಾರೆ. ದೇವಿಯ ಮಹಿಮೆ ಅಪಾರವಾಗಿದ್ದು, ನಂಬಿಕೆಯೊಂದಿಗೆ ಬೇಡಿಕೊಂಡರೆ ದೇವಿ ಇಷ್ಟಾರ್ಥ ನೀಡುತ್ತಾಳೆ ಎಂಬ ವಿಶ್ವಾಸವಿದೆ. ವಾಸ್ತುಶಿಲ್ಪ ಮತ್ತು ಪರಿಸರ. ಯಲ್ಲಮ್ಮನಗುಡ್ಡದ ದೇವಸ್ಥಾನವು ಬೆಟ್ಟದ ಮೇಲಿರುವುದರಿಂದ ಈ ಸ್ಥಳಕ್ಕೆ ವಿಶಿಷ್ಟ ಪವಿತ್ರತೆ ಇದೆ. ಸುತ್ತಮುತ್ತಲಿನ ಪ್ರಕೃತಿ ಸೌಂದರ್ಯ, ಗಾಳಿಯ ಶುದ್ಧತೆ ಮತ್ತು ಶಾಂತ ವಾತಾವರಣವು ಭಕ್ತರಿಗೆ ಆಧ್ಯಾತ್ಮಿಕ ಅನುಭವವನ್ನು ನೀಡುತ್ತದೆ.
ದೇವಸ್ಥಾನದ ಗೋಪುರ, ಗರ್ಭಗುಡಿ ಮತ್ತು ಶಿಲ್ಪಕಲೆಗಳು ಪ್ರಾಚೀನ ಭಾರತೀಯ ವಾಸ್ತುಶಿಲ್ಪದ ಸೌಂದರ್ಯವನ್ನು ಪ್ರತಿಬಿಂಬಿಸುತ್ತವೆ. ಪ್ರಸಿದ್ಧ ಜಾತ್ರೆ. ಪ್ರತಿ ವರ್ಷ ಚೈತ್ರ ಮತ್ತು ಕಾರ್ತಿಕ ಮಾಸದಲ್ಲಿ ನಡೆಯುವ ಜಾತ್ರೆ ಅತ್ಯಂತ ಪ್ರಸಿದ್ಧವಾಗಿದೆ. ಈ ಸಮಯದಲ್ಲಿ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರಪ್ರದೇಶ ಸೇರಿದಂತೆ ಅನೇಕ ರಾಜ್ಯಗಳಿಂದ ಲಕ್ಷಾಂತರ ಭಕ್ತರು ಆಗಮಿಸಿ ದೇವಿಯ ದರ್ಶನ ಪಡೆಯುತ್ತಾರೆ. ಜಾತ್ರೆಯ ಸಮಯದಲ್ಲಿ ಪೂಜೆ, ರಥೋತ್ಸವ, ಹರಕೆ ಸೇವೆಗಳು ವಿಜೃಂಭಣೆಯಿಂದ ನಡೆಯುತ್ತವೆ. ತೀರ್ಮಾನ: ಯಲ್ಲಮ್ಮ ದೇವಿಯನ್ನು ತಾಯಿ ರೂಪದಲ್ಲಿ ಭಕ್ತರು ಕಾಣುತ್ತಾರೆ. ಅವಳು ಶಕ್ತಿ, ಕರುಣೆ ಮತ್ತು ರಕ್ಷಣೆಯ ಸಂಕೇತ. ಯಲ್ಲಮ್ಮನಗುಡ್ಡ ಕೇವಲ ಒಂದು ದೇವಸ್ಥಾನವಲ್ಲ, ಅದು ಭಕ್ತರ ಭಾವನೆ, ನಂಬಿಕೆ ಮತ್ತು ಆಧ್ಯಾತ್ಮಿಕ ಶಕ್ತಿಯ ಕೇಂದ್ರವಾಗಿದೆ. ಶತಮಾನಗಳಿಂದ ಈ ಕ್ಷೇತ್ರವು ಜನರ ಜೀವನದಲ್ಲಿ ಆಶ್ರಯ ಮತ್ತು ಆಶಯ ಬೆಳಕಾಗಿ ಉಳಿದಿದೆ.
ಮತ್ತಷ್ಟು ಮಾಹಿತಿಗಾಗಿ ಈ ವೈಟಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.